Hey guys, good evening. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿ ಬಿಂದಾಸಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗಾಯ್ಸ್. ಇವತ್ತಿನ ದಿನ ಬಂದು ಸಂಡೇ. ಬೆಳಗ್ಗೆಯಿಂದ ಅದು ಕ್ಲೀನ್ ಮಾಡು, ಇದು ಕ್ಲೀನ್ ಮಾಡು, ಕಾರ್ ಕ್ಲೀನ್ ಮಾಡು, ಇದೇ ಆಗೋಯ್ತು. ಸೊ ಹಾಗಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ತಗೋ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೋ, ಏನಾದ್ರು ಎಮರ್ಜೆನ್ಸಿ ಇದ್ದಾಗಿರೋದಿಲ್ಲ. ಅದು ಇದು ನೋಡಿ ತಗೋ, ಎಕ್ಸ್ಪೈರಿ.
ಅಂತ ಅದು ಬೇಕು ನನಗೆ, ಇಲ್ಲಿಲ್ಲ. ಆನ್ಲೈನ್ ಆರ್ಡರ್ ಮಾಡೋದಾಗ್ತದೆ. ಗ್ರೀನು ತಗೋ, ಗೋಲ್ಡು ತಗೋ.
ಏನಕ್ಕೆ?
ನೋಡ್ತೀನಿ. ಗ್ರೇ ಯೂಸ್ ಮಾಡಾಗಿದೆ.
ಮತ್ತೆ ಇನ್ನೇನಕ್ಕೆ? ಗೊತ್ತಲ್ಲ.
ಗೋಲ್ಡ್ ನೋಡೋಣ, ಆದ್ರೂ ತಗೋ ಒಂದ್ಸಲ.
ಇವತ್ತು ಅವ್ನು ಯಾವುದೋ ಒಂದು ಫ್ರೂಟ್ ಕೇಳ್ಬಿಟ್ಟಿದ್ದಾನೆ ಗೈಸ್. ಅದನ್ನು ತಕ್ಕೊಡ್ಲೇಬೇಕು ಅಮ್ಮ, ಪ್ಲೀಸ್ ಅಮ್ಮ ಅಂತ ಬೇರೆ ಹೇಳಿದ್ದಾನೆ. ಸೊ ನೋಡೋಣ, ಹಣ್ಣು ಸಿಗುತ್ತಾ ಇಲ್ಲಿ ಈ ಊರಲ್ಲಿ ಅಂತ ನೋಡಿ, ಆದರೆ ತಕ್ಕೊಡೋಣ, ಆಯಿತಾ? ಸೊ ಬನ್ನಿ, ಇವಾಗ ನಮ್ಮ ಚಿಂಟು ಏನೇನೆಲ್ಲ ಶಾಪಿಂಗ್ ಮಾಡ್ತಾ ಇದ್ದಾನೆ ಅಂತ ನೋಡೋಣ ಗೈಸ್. ಯಪ್ಪ, ಮನೇಲಿ ಒಂದಿಷ್ಟು ಏನದು ಬಾಕ್ಸ್ಗಳಿದ್ದಾವೆ, what you say, deodorants ಇದ್ದಾವೆ. ಆದರೂ ಸಹ ಅವ್ನಿಗೆ ಯಾವುದೋ ಫೇವ್ರೇಟು ಖಾಲಿಯಾಗಿದೆಯಂತೆ. ಸೊ ಅದು ಬೇಕು ಅಂತ ತಗೊಳ್ಳೋಕ್ಕೆ ಬಂದಿದ್ದಾನೆ. ಆ್ಯಂಡ್ ಇನ್ನೂ ಏನೇನೋ ವೆಟ್ ಜೆಲ್ಲು ಏನೇನೋ ಬೇಕಂತ ಬಂದಿದ್ದಾನೆ ಗೈಸ್. ಅವನದು ಲಿಸ್ಟು ಯಾವಾಗಲೂ ಹನುಮಂತನ ಬಾಲ ಥರನೇ ಇರುತ್ತೆ. ನಾನೇ ಏನೂ ಹಾಕ್ಕೊಳ್ಳಲ್ಲ, ಈ ನನ್ನ ಮಗ ಎಲ್ಲ ಹಾಕೋತಾನೆ. ನಾನು ಪ್ರತಿ ಸಲ ಇದೊಂದೇ ಡೈಲಾಗ್ ಅವನಿಗೆ ಹೇಳೋದು. ಬಟ್ ಸ್ಟಿಲ್ ನನ್ನ ಮಗ ಅಲ್ವಾ, ಬನ್ನಿ ಕೊಡ್ಸೋಣ ಏನೇನು ಬೇಕು ಅಂತ ಕೇಳಿಬಿಟ್ಟು.
This is good. ಅಥವಾ ಬೇರೆ ಯಾವ್ದು ಟ್ರೈ ಮಾಡ್ಲಾ?
ಬೇಡ.
ಅಥವಾ ಇದೆ.
ಬರ್ತೀನಿ, ಇನ್ನೂ ಟೈಮ್ ಇದೆ.
ತಗೊಂಡಿರು ಅಮ್ಮ, ನನಗೆ ಗೊತ್ತು ಇಲ್ಲ ಅಂತ. 2 ದಿನ ಆಯ್ತದದು. ತಗೋ, ಯಾವುದು ಚೆನ್ನಾಗಿದೆ. ನನಗೆ ವ್ಯಾಕ್ಸ್ ಎಲ್ಲ ಬೇಡ, ವ್ಯಾಕ್ಸ್ ಬೇಡ. ವ್ಯಾಕ್ಸ್ ಇದ್ರೆ ಅದು ಕೂದಲು ಗಟ್ಟಿ ಆಯ್ತದ.
ಆಯ್ತು ನಡಿ, ಮುಗೀತಲ್ಲ, ನಡಿ.
ಆಯ್ತು ಅಷ್ಟೇ. ನೆಕ್ಸ್ಟ್ ಆಯಿಲ್ ಬೇಡ.
ತಗೋ.
ಯಾವುದು? ಕ್ರಾನ್ಬೆರಿ.
ನಿಂಗೆ ಯಾವ್ದು ಬೇಕು ತಗೋ.
ಕ್ರಾನ್ಬೆರಿ ನೀನು ಹೇಳು ಅಮ್ಮ.
ನಾನು ಯಾವುದು ಕುಡಿಯಲ್ಲ, ನಿಂಗೆ ಯಾವ್ದು ಬೇಕು ತಗೋ.
ಬೇಡ ಬಿಡು.
ನನ್ಗೆ ಕುಡಿದ್ರೆ ನಾನೆಲ್ಲ ಕುಡ್ಕೊಂಡು ಬಿಡ್ತೀನಿ ಟೇಸ್ಟ್ ನೋಡಿದ್ರೆ. ನಿನ್ಗೆ ಯಾವ್ದು ಬೇಕದ್ ತಗೋ.
ನಮ್ಮ ಅಮ್ಮ ಹೇಳಿದ್ದು.
ನಂಗೆ ದೇವ್ರೇ ನನಗೆ ಗೊತ್ತಿಲ್ಲ ಅಮ್ಮ.
ಬೇಡ ಬಿಟ್ಟಪ್ಪ.
ತಗೋ ಪುಟ್ಟ, ಯಾವುದು?
ನೀನು ಯಾವುದಾದ್ರೂ ಹೇಳು, ನಾನೆಲ್ಲ ಕುಡಿತೀನಿ.
ಹಾಂ, ಕ್ರ್ಯಾನ್ಬೆರಿ.
ಮಿಕ್ಸ್ ಫ್ರೂಟು ತಗೋಬೋದಿತ್ತು.
ಬೇಡ.
ಆಯ್ತು. ಓದೇ.
ಬಾಗ್ಲು.
ಯಾವತ್ತು ಬಾಗ್ಲಾಗ್ತಿರ್ಲಿಲ್ಲ, ಇವತ್ತೇ ಬಾಗ್ಲಾಗ್ತವ್ರೆ.
ಫ್ರೂಟ್ಸ್.
ಹಾ, ಇಲ್ಲೇ ಹೋಗೋದ ಬಾ.
ಟೋಸ್ಟ್ ಎಲ್ಲಿದೆ?
ಬ್ರೆಡ್ ಇಲ್ಲ ತಂದ್ರಾಯ್ತು.
ಯಾವುದು?
ಇದು ಕೊಡಿ. ಇದೇನಿದು ಮತ್ತೆ?
ಇದು ಅವಕಾಡೋ 300 ರೂಪಾಯಿ ಕೆಜಿ, ಇದು 120 ರೂಪಾಯಿ ಒಂದು.
ನಿಂಗೆ ಯಾವ್ದು ಬೇಕು?
ಯಾವ್ದು ಚೆನ್ನಾಗಿರುತ್ತೆ? ಇದೇ ಅಲ್ಲ, ಇದೇ ತರ, ಇದೇ ಚೆನ್ನಾಗಿರುತ್ತೆ.
ಹ್ಞೂ, ಇದು
ಇದೆಷ್ಟು?
120.
ಇದೇನಕ್ಕೆ ಕಾಸ್ಟ್ಲಿ?
ಬಾಕಿ ಅಲ್ಲಿ 300 ರೂಪಾಯಿ ಕೆಜಿ ಅದು. ಅದು 80 ರೂಪಾಯಿ ಒಂದು ಬಿತ್ತು. ಇದು 120 ರೂಪಾಯಿ.
ಏನು?
ಇದು 120.
ಸಿಂಗಲ್ ಪೀಸಾ? ಸಿಂಗಲ್ ಪೀಸ್ ಅಂತೆ.
ಅಷ್ಟು ಕಾಸ್ಟ್ಲಿ ಇರೋದ? ಚಂದ್ರಪಟ್ಟಣದಲ್ಲೆಲ್ಲ 80 ರುಪೀಸ್ ಅಷ್ಟೇ ಇರುತ್ತೆ.
हम्म, चलो आ जाओ।
80 ರುಪೀಸ್.
मल्लिका जी कल मंगाएंगे, राइट बहुत ज़्यादा बोल रहा हूँ।
ಅಮ್ಮಕ್ ಬೇಡ. ಯಾವ್ದು ಬೇಕು? ಒಂದ್ ತಗೋ ಸಾಕು.
ಅಮುಕಿದ್ದು ಯಾವ್ದು?
ಓಕೆ ಅಣ್ಣ.
ಅಮುಕ್ ನೋಡು,
ತಗೋ ಇದು.
ಯಾವ್ದು ಯಾವ್ದು ಪಿಚಿ ಪಿಚಿ ಅನ್ನತ್ತದು.
ಎಲ್ಲ ಹಣ್ಣೆ. ಎಲ್ಲ ಹಣ್ಣೆ.
ಹಾ,
ಹ್ಞೂ, ಹಂಗೆ ಅರ್ಸ್ಬೇಡ, ಅರ್ಸ್ಬೇಡ.
this is ಹಣ್ಣು I think.
ಕಮ್ಮಿ ಮಾಡ್ಕೊಳ್ಳಿ ಅಣ್ಣ ಇದು.
110 ಕೊಡಿ.
See this more.
ಎಷ್ಟು?
110.
100 ರುಪೀಸ್ ಮಾಡ್ಕೊಳ್ಳಿ.
ಏ, ಲೀಚಿ, ಲೀಚಿ ಇದೆ, ಲೀಚಿ ಇದೆ ಅಲ್ಲೇ.
ಜಾಸ್ತಿ ಆಯ್ತು ಬರೀ ಒಂದ್ ಹಣ್ಣಿಗೆ. ಹಾ, ಎಲ್ಲಿದೆ ಲೀಚಿ? ಇವತ್ತಿದ್ ಸಾಕಲ್ಲ, ಅದಲ್ಲೇ ಒಣಗ್ದಂಗಿದಲ್ಲ.
ಒಂದು ಒಂಚೂರು ನೋಡದ ಒಂದು.
ಅದೇನ್ ಲೀಚಿ ಫ್ರೆಶ್ ಇದೆ?
ಲೀಚಿ ಇಲ್ಲ.
ಲೀಚಿ ಅಲ್ವಂತೆ, ಆ
ಮತ್ತಿನ್ನೇನದು?
हाँ, ये बहुत बेटा केजी का है।
ಸ್ಟ್ರಾಬೆರಿ ಇರ್ಬೇಕು.
ಸ್ಟ್ರಾಬೆರಿ ಅಲ್ಲಪ್ಪ,
ಇದು ಕೊಡಿ ಅಣ್ಣ.
हाँ, ಒಂದೇ ಸಾಕು.
ಹಾ,
ಅದೊಂದು ಕೇಳಲ್ಲ, ಏನದು ಅಂತ,
ಲೀಚಿ ಅಲ್ವಂತೆ.
ಇದೆ.
ಏನದು ಅಂತ ಕೇಳು.
ಅದೇನದು ಕೆಂಪುದು?
ಯಾವುದು ಯಾವ್ದು ಇದು?
ಸ್ಟ್ರಾಬೆರಿ ಅನ್ಸುತ್ತೆ. ಹಾ, ರಾಮ್ ಫ್ರೂಟ್ ಅಂತ.
ಅವ ಇದು ರಾಂಬುಟಾನ. ಹ್ಞೂ.
ಗೈಸ್, ಚಿಂಟುದು ಶಾಪಿಂಗ್ ಮುಗೀತು, ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಳೇಲಿ ಫಸ್ಟ್ ಇರ್ಬೇಕಲ್ಲ ನಿಂದಿದು? ಹಾ
ಚಿಂಟು ಮಳೇಲಿ ಫಸ್ಟ್
ಹಾ, ಮತ್ ಮಳೇಲಿ ಯಾವತ್ತು ಓಡ್ಸಿದ್ಯಾ ನೀನು?
ಯಾಕೋ ಎದ್ದು ಬಿದ್ದು ಮಳೆ ಇರುತ್ತಲ್ಲೋ.
ಯಾವತ್ತು? ಎಲ್ಲಮ್ಮ, ಯಾವತ್ತು ನೀನ್ ಮಳೆ ಇದ್ದಾಗೆಲ್ಲ ಬೈಕಲ್ಲಿ ಹೋಯ್ತೀಯಾ, ಬಿಸಿಲಿದ್ದಾಗೆಲ್ಲ ಕಾರಲ್ಲಿ ಹೋಯ್ತೀಯ ನೀನು.
ಆಯ್ತಪ್ಪ, ಸರಿನಪ್ಪ. ನಿಂದೆಲ್ಲ ಶಾಪಿಂಗ್ ಮುಗೀತಲ್ಲ, ಖುಷಿ?
ನನ್ ಬೇಕಾಗಿರೋ ಅವಕಾಡೋ ಸಿಕ್ತು.
ಈಗ ಅದೇ snacks
Yes, we will go and make.
ತಿನ್ಕೊಂಡೆ ಏನಾದ್ರೂ ಹೋಗ್ಬೋದಿತ್ತಲ್ಲ,
ಅಂದ್ರೆ
ಗೋಬಿ ಗೀಬಿ ತಿನ್ಬೋದಿತ್ತು.
ಬೇಡ, ನಾಳೆ ನಾಳೆ ತಿಂದ್ರಾಯ್ತು. ಆಫ್ ಮಾಡಿ ಈಗ.
ನಾಳೆ ನಾಡಿದ್ದು ಅವ ಕೂಡ ಮಾಡ್ಕೋಬೋದಿತ್ತು.
ನನ್ ಸ್ಕೂಲ್ ಇರುತ್ತೆ, ನನಗೆ ಮಾಡೋಕ್ಕಾಗಲ್ಲ. ಇವತ್ತು ಫ್ರೀ ಇದ್ದೀನಿ, ಆರಾಮಾಗಿ ಮಾಡ್ಕೊತೀನಿ, ಆರಾಮಾಗಿ ತಿನ್ಬೋದು. ರೋಡು ಕ್ಯಾಪ್ಚರ್ ಆಗ್ತಿದೆ.
ಗುಂಡಿಗಳು, ಭಯಂಕರ ಹೊಂಡಗಳು.
ಎಸ್, ಅಲ್ಲಿ ನೋಡಿ, ಹೀರೋ ಹೊಂಡ ಆಗ್ತಿದೆ.
ಅಯ್ಯೋ ದೇವ್ರೇ, ನನ್ನ ಕೈ ಇದು.
ಯಪ್ಪ ದೇವ, ಮಳೆ ಜೋರ್ ಬರುತ್ತಪ್ಪಿ ಅಲ್ವಾ?
ಆಫ್ ಮಾಡ್ತೀನಿ ಸಾಕು.
ನೋಡು, ಫುಲ್ ಕತ್ಲೆ.
ಈ ಹೊಂಡಗಳು ಹೇಗಿದಾವೆ ಅಂದರೆ ಬಾಯಿಲಿ ನನ್ನ ಕಡೆಗೆ, ಬಾಯಿಲಿ ನನ್ನ ಕಡೆಗೆ ಅಂತಲೇ ಇರ್ತವೆ. ಎಲ್ಲೋದ್ರೂ ಬಿಡೋದಿಲ್ಲ. ನಾನಿಲ್ಲಿ ನೋಡು ಇಲ್ಲಿದ್ದೀನಿ, ನಾನಿಲ್ಲಿ ನೋಡು ಇಲ್ಲಿದ್ದೀನಿ ಅಂತ ಬಂದ್ಬಿಡ್ತವೆ. ದೇವ, ಈ ಪ್ರೆಗ್ನೆಂಟ್ ವುಮೆನ್ಗಳು ಆಗಿನ್ನೂ ಪಾಪ ಮಕ್ಕಳು ಮಾಡ್ಕೊಳ್ಳೋ ಕನಸಿಟ್ಕೊಂಡಿರೋ ಬಸ್ರಿಗಳು, ಗೋವಿಂದ, ಮಕ್ಳದ್ದು ಇದನ್ನೇ ಮರ್ತು ಬಿಡಬೇಕು ಅನಿಸುತ್ತೆ, ಹಂಗಾಗೋಗುತ್ತೆ ಗೈಸ್. ಈ ಹೊಂಡದ ಮೇಲೆ ಓಡಾಡಿ ಓಡಾಡಿ ನನಗೆ ಜೀವದ ಮೇಲೆ ಆಸೆನೇ ಹೊರಟೋಗಿದೆ ಅರ್ಧ, ನಿಜಕ್ಕೂ ಹೇಳಬೇಕು ಅಂದರೆ.
ತೋರಿಸು.
ಅದು 60 ಏನೋ ಬಂತು ನೋಡು.
ಏನು?
ಅಂಶು.
ಅಷ್ಟೇ? ಅಷ್ಟೊಂದಿತ್ತಲ್ಲ?
160.
ಅಮ್ಮ 60 ಅಂತೀಯಾ? ಗೈಸ್, ಇವತ್ತು ಚಿಂಟುದು ಸ್ನ್ಯಾಕ್ಸು ಅವಕಡೋ ಸ್ಯಾಂಡ್ವಿಚ್.
ಗೈಸ್, ಈ ಅವಕೊಡೋ ಟೋಸ್ಟ್ ಇದೆ ಅಲ್ಲ, ತುಂಬ ಈಸಿ ರೆಸಿಪಿ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ ಆಯಿತಾ, ತುಂಬ ಚೆನ್ನಾಗಿರತ್ತೆ ಆ್ಯಂಡ್ ತುಂಬ ಹೆಲ್ದಿ ಆಲ್ಸೋ. ಒಂದು ಸಲ ನೋಡಿಕೊಂಡು ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ ಆಯಿತಾ.
ಕಟ್ ಮಾಡಿ, ಎಷ್ಟೊತ್ತು ಕಟ್ ಮಾಡಲಿ?
This is avocado.
Guys, ಇದರಲ್ಲಿ ಹಣ್ಣು ಮತ್ತು ಆ ಸಿಪ್ಪೆ ಅಥವಾ ಶೆಲ್ ಏನಂತೀವಿ ಅದನ್ನು ಸೆಪ್ರೇಟ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ. ತುಂಬ ಈಸಿ ಗೈಸ್, ಇದೇ ರೀತಿ ಮಾಡ್ಕೊಳ್ಳಿ ಆಯಿತಾ.
ಹಂಗೆ ಮಾಡಬೇಡ್ವೋ, ತೆಗಿಬೋದು.
ಇಲ್ಲಾಂದ್ರೆ ಬರಲ್ಲ ಅದು.
ಇಷ್ಟೇ ಬೈಯಿಂಗ್ ಪೇಸ್ಟು?
ಹಾ, ಪೇಸ್ಟ್ ಇಷ್ಟೇ.
ಇದು ಜಸ್ಟ್ ಅವೋಕಡೋ ಫ್ರೂಟಿಂದು ಪೇಸ್ಟು. ಇದಕ್ಕೆ ಯಾವ ಇಂಗ್ರೀಡಿಯೆಂಟು ಹಾಕಿಲ್ಲ. ಸೊ ಇದಕ್ಕೆ ಏನೇನೆಲ್ಲ ಹಾಕಬೇಕಲ್ಲ ಇಂಗ್ರೀಡಿಯೆಂಟ್ಸ್ನು, ಅದನ್ನು ನಾನು ಚಿಂಟು ಇವಾಗ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀವಿ. ಚಿಂಟು ವೆಜಿಟೇಬಲ್ ಪಾರ್ಟ್ ಏನಿದೆಲ್ಲ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದಾನೆ, ಚಾಪ್ ಮಾಡ್ತಾ ಇದ್ದಾನೆ. ನಾನು ಬ್ರೆಡ್ಡನ್ನು ಟೋಸ್ಟ್ ಮಾಡ್ತಾ ಇದ್ದೇನೆ. ಚಿಂಟುಗೆ ಆ ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ಅವನು ಅದನ್ನು ಮಾಡ್ತಾ ಇದ್ದಾನೆ.
ಸಾರಿದ ನಿಮ್ಮ ಅಪ್ಪ ಯಾವಾಗಲೂ ನಾವು ತಿನ್ನೋದೇನು ತಿನ್ನೋದಿಲ್ಲ.
ನೋಡಿ ಗೈಸ್, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇರೋದು. ಒಂದು ಆನಿಯನ್ ಹಾಕ್ತಾ ಇದ್ದೀವಿ, 4-5 ಕ್ಲೋವ್ಸ್ ಬೆಳ್ಳುಳ್ಳಿ ಮತ್ತು ಒಂದೇ ಮೆಣಸಿನ್ಕಾಯಿ. ಇದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ಆಮೇಲೆ ಆರ್ಗ್ಯಾನೋ ಅದು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ, ಆಯಿತಾ? So not compulsory. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಆಯಿಲ್ ಹಾಕಬೇಕು, 1 ಸ್ಪೂನ್ ಅಥವಾ 2 ಸ್ಪೂನ್ಸು. ಇದಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಬ್ರೆಡ್ ಮೇಲೆ ನಾವು ಸ್ಪ್ರೆಡ್ ಮಾಡಿಕೊಂಡು ತಿನ್ನೋದು ಅಷ್ಟೆ. ನೀವು ಬೇಕು ಅಂದರೆ ದಾಳಿಂಬೆ ಇದನ್ನೆಲ್ಲ ಹಾಕೋಬೋದು, ಬಟ್ it's not compulsory.
ಹತ್ರ ತಗೊಂಡು ಹಾಕೊಳ್ಳು, ಹಂಗೆಲ್ಲ ಮಾಡಬೇಡ. ಇವನು ಬರೀ ಕ್ಲೀನ್ ಮಾಡೋದೇ ಆಗುತ್ತೆ ನನಗೆ. ಕೈಯಲ್ಲಿ ಹಾಕು ಚಿಂಟು, ಹಂಗೆ ಸ್ಟೈಲಾಗಿ ಏನು ಹಾಕಕ್ಕೆ ಹೋಗ್ಬೇಡ.
ನಂಗೆ ಯಾಕೆ ಹಿಂಸೆ ಕೊಡ್ತೀಯಮ್ಮ? ಸರಿ ಹೋಗ್ತಿಲ್ವಾ?
ಅದು ಬಿಡು, ಬೇರೆ ಹಾಕು ಬೇಗ.
ಅಯ್ಯೋ, ಮೆಣಸಿನ್ಕಾಯಿ ಮುಟ್ಬಿಟ್ಟು.
Avocado toast sandwich. ಮತ್ತೆ ಕೈಗೆ ತಕ್ಕೊಂಡು ಹಾಕು ಮಗನೇ. ಸಾಕು, ಸ್ವಲ್ಪ ಹಾಕು.
ಇರೋದೇ ಒಂದು.
ಬೇಗ ಪಪ್ಪ ಬರ್ತಾನೆ, ಕ್ಲೋಸ್ ಮಾಡ್ಕೊಂಡು ಹಾಕ್ತಿದ್ಯಲ್ಲ ಬೇವರ್ಸಿ.
ಹಾಳಾಕ
ಬೇಗ ಬೇಗ ಮಾಡು, ಪಪ್ಪ ಬರ್ತಾನೆ.
ಎಂತ, ನಾನೇನು ರೋಬೋಟ? ಆಯ್ತು, ಸಾಕು, ಮುಗೀತಿಷ್ಟೆ.
ಆ್ಯಕ್ಚುಲಿ ಚಿಂಟು ಅವ್ರ ಪಪ್ಪ ಮನೇಲೇ ಇದ್ದಾನೆ, ಮೇಲ್ಗಡೆ ಇದ್ದಾನೆ. ನಾನು ಮಶ್ರೂಮ್ ತಂದಿದ್ದೆ ಅಲ್ಲ, ಸೊ ಅವರಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಅವನು ಅವ್ರ ಅಮ್ಮಂಗೆ ಅದು ಇದು ಅಂತ ಹೇಳೋಕೆ ಬರ್ತಾನೆ ಇದ್ದಾನೆ. ಸೊ ಈ ಗ್ಯಾಪಲ್ಲಿ ಆ್ಯಕ್ಚುಲಿ ನಾವು ಮಾಡ್ತಾ ಇದ್ದೀವಿ. ಕ್ಯಾಪ್ಚರ್ ಮಾಡೋಕ್ಕೆ ಭಯ, ಎಲ್ಲಿ ಅವನು ಬಂದ್ಬಿಡ್ತಾನೆ ಅಂತ. ಅಂಥದ್ರಲ್ಲಿ ನನ್ನ ಮಗಂದು ಅದು ಇದು ಅಂತ ಕುಯ್ಯು ಕುಯ್ಯು ಮಾಡ್ತಿದ್ದಾನೆ. ನಾವು ಹೀಗೆ ಬೈಕೊಂಡು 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 ಬೈಕೊಂಡೇ ಮಾಡೋದು ನಾನಂತೂ. ಬಟ್ ನಾವು ಯಾವುದು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಬೈಕೊಂಡು ಬೈಕೊಂಡು ಮಾಡ್ತೀವಿ. The thing is, ಅವ್ನು ಬರೋ ಅಷ್ಟರಲ್ಲಿ ನಾನು ಅದನ್ನು ಮಾಡಿಬಿಟ್ಟು, ಎಕ್ಸ್ಪ್ಲೈನ್ ಮಾಡೋ ಥರ ಮಾಡಿಬಿಟ್ಟು, ನಾನು ಅದನ್ನು ಟೇಸ್ಟ್ ಮಾಡಬೇಕು, ಫೋನು I mean capture ಮಾಡಿಕೊಂಡು. ಎಲ್ಲಿ ಅವ್ನು ಬಂದ್ಬಿಡ್ತಾನೆ ಅನ್ನೋ ಭಯ ಒಂದು ಕಾರ್ನರಲ್ಲಿ, ಇನ್ನೊಂದು ಕಡೆ ನಾನು ಅದನ್ನು ಕ್ಯಾಪ್ಚರ್ ಮಾಡಬೇಕು, ನಿಮಗೆಲ್ಲ ಶೋ ಮಾಡಬೇಕು ಅನ್ನೋದು. ಸೊ ಈ ಗ್ಯಾಪಲ್ಲಿ, ಈ ಅರ್ಜೆನ್ಸಿನಲ್ಲಿ ನಾನು ನನ್ನ ಮಗ ಏನೇನು ಬೈದಾಡ್ಕೋತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇವಾಗ ನೋಡಿದಾಗ ಅನ್ನಿಸ್ತಾ ಇದೆ, ನಗು ಬರ್ತಾ ಇದೆ.
ನಾನು ಇನ್ನೇನು ಹೇಳಿದ್ದು, ಅರ್ಧ ಮಾಡು ಅಂತ ಹೇಳಿಲ್ಲ.
ಇದನ್ನೇ ಇಟ್ಕೊಂಡ್ರಾಯ್ತು ಕಣಮ್ಮ. ಹೋದ್ಸತಿ ಇಟ್ಟಿರ್ಲಿಲ್ವೇನಮ್ಮ? ಅರ್ಧ ಮಾಡಿ ಆಮೇಲೆ ಅವ್ರು ಮಾಡ್ಕೊಂತ.
ಹೇಗೂ ನಂದು ಸ್ನಾನ ಆಗಿತ್ತು ಅಲ್ಲ, ಸೊ ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡಿಬಿಡೋಣ ಅಂತಲೂ ಮಾಡಿಬಿಟ್ಟೆ. Because ನಾಳೆ ಬಂದು ಮಂಡೇ, ಚಿಂಟು ಅವ್ರ ಪಪ್ಪ ಪೂಜೆ ಬಂದು ಮಾಡ್ತಾನೆ. ಸೊ ಅವನು ಖುಷಿ ಆಗ್ತಾನೆ ಇರೋದಿ ನಾನೆಲ್ಲ ಪ್ರಿಪ್ರೇಷನ್ಸ್ ಮಾಡಿ ಇಟ್ಟಿದ್ರೆ, ಹಾಗಾಗಿ ಮಾಡಿಟ್ಬಿಟ್ಟೆ. ಗೈಸ್, ಈ ವ್ಲಾಗು ಇಷ್ಟೇನೆ. ನಿಮಗೆಲ್ಲ ನಾನು ಅವೋಕಡೋ ರೆಸಿಪಿ ಹೇಳ್ಕೊಡ್ಬೇಕು ಅಂತ ಈ ವ್ಲಾಗ್ ಮಾಡಿದ್ದು ಅಷ್ಟೇ. ಹೋಪ್ಸು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಈ ರೆಸಿಪಿನ ಮಾಡ್ಕೊಂಡು ತಿನ್ನೋದನ್ನ ಮರಿಬೇಡಿ, ಆಯ್ತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ತುಂಬ ಗಮನ ಕೊಟ್ಟು ಕ್ಲೀನಾಗಿ ಆಡಬೇಕು, ಮುನ್ಸ್ಕೋಬಾರ್ದು.